ನಮ್ಮ ಜೊತೆ ಫೋನ್ ಮೂಲಕ ಸಂಪರ್ಕದಲ್ಲಿದ್ದಾರೆ ನಿವೃತ್ತ ನಿವೃತ್ತ ಕ್ಯಾಪ್ಟನ್ ಆದಂತಹ ನವೀನ್ ಅವರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸೊ ಸರ್ ನಮಸ್ತೆ.
ಮೇಡಮ್ ನಮಸ್ಕಾರ.
ಸರ್, ಏನಿದು ಸರ್, ದೇಶದಲ್ಲಿ ಈ ತರ ಆಗ್ತಾ ಇದೆ, ಉಗ್ರರು ಬಂದ್ಬಿಟ್ಟು ನೀನು ಹಿಂದೂನಾ ಅಂತ ಹೇಳಿ ಕೊಲ್ತಾರೆ ಅಂತ ಅಂದ್ರೆ ನಮ್ಮ ರಕ್ತ ಕುದಿಯುತ್ತಲ್ವಾ ಸರ್? ಅವ್ರನ್ನ ಸುಮ್ಮನೆ ಬಿಡ್ಬೇಕಾ?
ಖಂಡಿತವಾಗ್ಲು ಮೇಡಮ್, ಇದು ಎಂತ ಒಂದು ಹೀನ ಕೃತ್ಯ ಅಂತಂದ್ರೆ ನೋಡಿ, ಎಲ್ಲೋ ಒಂದು ಟೆರರಿಸ್ಟ್ಗಳು ಎಂತ ಕಡೆ ಅಟ್ಯಾಕ್ ಮಾಡಿದಾರೆ ಅಂದ್ರೆ ನಿಹತ್ತ ಅಂತ ಹೇಳ್ತೀವಲ್ಲ, ಯಾವ್ದೋ ಸಿವಿಲಿಯನ್ಸ್ ಮೇಲೆ ಅವ್ರು ಯಾವ್ದೋ ಟೂರ್ ಹೋಗಿರ್ತಾರೆ, ಅಲ್ಲೆಲ್ಲೋ ಸೀನಿಕ್ ಬ್ಯೂಟಿ ಇರುತ್ತೆ, ಅದನ್ನ ನೋಡಕ್ಕಂತ ಹೋಗಿರ್ತಾರೆ, ಫ್ಯಾಮಿಲಿ ಜೊತೆ ಹೋಗಿರ್ತಾರೆ, ಅವ್ರನ್ನ ಟಾರ್ಗೆಟ್ ಮಾಡಿ ಕೊಲ್ಲೋದು ಅವರೇ ಯೋಚನೆ ಮಾಡ್ಬೇಕು ಎಷ್ಟು ಸರಿ ಇದು ಅಂತ. ನೋಡಿ, ನಿಮ್ಗೆ ನಾನು ಏನ್ ಹೇಳ್ತೀನಿ ಅಂತಂದ್ರೆ, ನಿಮ್ಗೆ ತಾಕತ್ತಿದ್ರೆ ಬನ್ನಿ, ನೀವು ಫೀಲ್ಡಿಗೆ ಬನ್ನಿ, you come to the field and face the Indian Army, then you will face the music. ಅವಾಗ ನಿಮ್ಗೆ ಗೊತ್ತಾಗುತ್ತೆ ಇಂಡಿಯನ್ ಆರ್ಮಿ ತಾಕತ್ ಏನು ಅಂತ. ನಿಹತ್ತಗಳ ಮೇಲೆ, ಯಾರೋ ಫ್ಯಾಮಿಲಿ ಮೆಂಬರ್ಸ್ ಮೇಲೆ, ಹೆಣ್ಮಕ್ಳು ಮಕ್ಕಳಲ್ಲಿದ್ದಾಗ ಅಂತ ಹತ್ರ ಹೋಗಿ ಹೊಡೆಯೋದು ಅದೇನು ಗಂಡಸ್ತನನ? ಅದರಲ್ಲೂ ನೋಡಿ, ನಾವು ಹೇಳ್ತೀವಲ್ಲ, ನೀವಾಗಲೇ ಕರೆಕ್ಟ್ ಆಗಿ ಹೇಳ್ತಾ ಇದ್ರಿ, terrorism does not have a religion ಅಂತ ಹೇಳ್ತಾರಲ್ಲ, terrorism does may not have a religion, but ಅದೇ ಟೆರರಿಸ್ಟ್ಗಳು ನಿನ್ನ ಜಾತಿ ಯಾವುದು ಅಂತ ಕೇಳಿ ಗುಂಡು ಹೊಡೆದ ಸಾಯಿಸ್ತಾರೆ ಅಂತಂದ್ರೆ we have to question ourselves. ಈ ತರ terrorism doesn't have a religion ಅಂತ ಹೇಳಿದವರೆಲ್ಲ ಪ್ರಶ್ನಿಸ್ಬೇಕ, ನಿಮ್ಮನ್ನ ನೀವೇ ಪ್ರಶ್ನಿಸ್ಕೋಬೇಕಾಗತ್ತೆ. ನಾವು ಒಂದ್ ಒಂದ್ ಮಾತನ್ನ ಹೇಳಕ್ ಇಷ್ಟಪಡ್ತೀನಿ madam. General chief of army staff, ಆಗಿನ ಚೀಫ್ ಆಫ್ ಆರ್ಮಿ ಸ್ಟಾಫ್ ಆಗಿದ್ದ ಜನರಲ್ ನರ್ವನೆ ಅಂತ ಇದ್ರು.
ಓಕೆ
ಅವರೊಂದು ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರು, two and half front war ಅಂತ, ಟೂ ಅಂಡ್ ಹಾಫ್ ಎರಡೂವರೆ ಫ್ರಂಟ್ ವಾರ್ ಅಂತ. ಅಂದ್ರೆ ನಮಗೆ ಎರಡು ದೇಶ ನಮ್ ವಿರುದ್ಧ ಯಾವಿದಾವೆ ಅಂತ ಗೊತ್ತು, ಇನ್ನು ಉಳಿದಿದ್ದ ಅರ್ಧ ಭಾಗ ಯಾವ್ದು? ಅರ್ಧ ಭಾಗ ಯಾವ್ದು ಅಂತಂದ್ರೆ ನಮ್ಮಲ್ಲಿ ಒಳಗಡೆ ಇದ್ದಂತ ಏನು ಇವು ಹುಳಗಳಿದಾವೆ, ಏನ್ ತಿಂತಾ ಇದಾವೆ, ದಿಮಕ್ ಏನಿದಾವೆ, ಅವ್ರು ಅವು ಟೂ ಹಾಫ್ ಪೋರ್ಷನ್ ಅಲ್ಲಿ ಅವ್ರಿದ್ದಾರೆ, ಅವ್ರನ್ನ ಮುಂಚೆ ಹೊಡೆದು ಮುಗಿಸ್ಬೇಕಾಗತ್ತೆ. ಏನು ಅಂತಂದ್ರೆ ಈ ತರ ಒಂದು ಟೆರರಿಸ್ಟ್ ಆಕ್ಟಿವಿಟಿದಲ್ಲಿ ಈ ತರ ಟೆರರಿಸ್ಟ್ಗಳು ಒಳಗೆ ಬಂದು ಈ ತರ ಒಂದು ಅಟ್ಯಾಕ್ ಅನ್ನ ಮಾಡ್ತಾರೆ ಅಂತಂದ್ರೆ ಇದು ಲೋಕಲ್ ಸಪೋರ್ಟ್ ಇಲ್ದಲೆ ಸಾಧ್ಯ ಆಗಲ್ಲ ಮೇಡಮ್. ಇದು ಲೋಕಲ್ ಸಪೋರ್ಟ್ ಇರ್ಲೇಬೇಕು. ಈ ಲೋಕಲ್ ಸಪೋರ್ಟ್ ಯಾಕೆ ಆಗ್ತಿದೆ ಅವರಿಗೆ? ನಾವೊಂದೆಲ್ಲ ಕೇಳ್ಕೋಬೇಕು. ನಾವೊಂದ್ ಹೇಳ್ತೀನಿ, you may feel I am radical ಅಂತ. ನಾನ್ ನಾನ್ ಕಾರ್ಗಿಲ್ ಯುದ್ಧದಲ್ಲಿ, ಪ್ರೇಕ್ಷಕರಿಗೆ ಗೊತ್ತಾಗ್ಲಿ, ಕಾರ್ಗಿಲ್ ಯುದ್ಧದಲ್ಲಿ ನನಗ್ ಪೆಟ್ಟು ಬಿದ್ದಿತ್ತು. ಬೆಳಗಿನ ಜಾವ ಪೆಟ್ಟು ಬಿದ್ದಿದ್ರೆ ಕೆಳಗಡೆ ಟ್ರೀಟ್ಮೆಂಟ್ ಕೊಡ್ಬೇಕಾದ್ರೆ ಸಾಯಂಕಾಲ ಆಗಿ ಹೋಗಿತ್ತು.
ಓಕೆ
ಎಷ್ಟು ನೋವು ಅನುಭವಿಸಿದ್ದೀನಿ ಅಂತ ನನಗ್ ಗೊತ್ತು. ಯುದ್ಧ ಬೇಕು ಅಂತ ಯಾವ ಸೈನಿಕನೂ ಕೂಡ ಕೇಳಲ್ಲ, ಯಾರಿಗೂ ಯುದ್ಧ ಬೇಕಾಗಿಲ್ಲ. ನಾನು ಎಷ್ಟೋ ಸಲ ನನ್ನ ಸಂವಾದದಲ್ಲಿ ಹೇಳ್ಕೊಂಡಿದ್ದೀನಿ, ನಾನ್ ಎಷ್ಟು ಕಷ್ಟಪಟ್ಟಿದ್ದೀನಿ, ನನ್ನ ಶತ್ರುಗಳಿಗೂ ಬೇಡ ಅಂತ. ಬಟ್ ಈ ಸಲ ಏನಾಗ್ಬೇಕಂದ್ರೆ ಒಂದು ಡಿಸೈಡ್ ಆಗ್ಬೇಕು ಮ್ಯಾಮ್, ಎಲ್ಲಿವರೆಗೂ ಅಂತ ನಾವ್ ಈ ತರ ಸಹಿಸ್ಕೊಳೋದು, ಎಲ್ಲಿವರೆಗೂ ಅಂತ ಸುಮ್ನಿರೋದು, ಎಲ್ಲಿವರೆಗೂ ಅಂತ ನಾವು ಕಾಯ್ತಾ ಇರೋದು. ಅವ್ರ ಪಾರ್ಲಿಮೆಂಟ್ ನ ಅಟ್ಯಾಕ್ ಬಂದ್ ಅಟ್ಯಾಕ್ ಮಾಡ್ತಾರೆ, ಉರಿಯಲ್ಲಿ ಹಮ್ಲಾ ಬಂದ್ ಹಮ್ಲಾ ಮಾಡ್ತಾರೆ, ನಾವ್ ಎಲ್ಲಿವರೆಗೂ ಈ ತರ ಕಾಯ್ತಾ ಇರ್ತೀವಿ? ಎಲ್ಲಿವರೆಗೂ ಸಹನಶೀಲತೆ? ನಮಗೆ ಸಹನಶೀಲತೆ ಇರ್ಬೇಕು, ನಾವು ಮೆಚುರಿಟಿ ಆಗಿ ಬಿಹೇವ್ ಮಾಡ್ಬೇಕು, ನಾವ್ ಆತರ ರಫ್ ಆಕ್ಷನ್ ತಗೋಬಾರ್ದು ಅಂತ ಹೇಳ್ಕೊಂತ ಬರ್ತಿದ್ದಾರಲ್ಲ. ನೀವು ಕರೆಕ್ಟ್ ಆಗಿ ಹೇಳಿದ್ರಿ, yes this time we want a conclusion ಅಂತ.
We just don't want
Yes sir. Sir, ಇನ್ನೊಂದು ನೀವು ಹೇಳ್ತಾ ಇದ್ರಿ.
we just want
Yes sir, yes sir, ನೀವು ಮಾತಾಡ್ತಾ ಹೇಳ್ತಾ ಇದ್ರಿ ಅಲ್ಲ sir.
ಅದೇ ಮೇಡಮ್, ಒಂದ್ ಯಾವ್ದಾದ್ರು ಫುಲ್ ಫುಲ್ ಸ್ಟಾಪ್ ಆಗಬೇಕು ಅಂತ. ಎಲ್ಲಿವರೆಗೂ ನಾವು ಈ ತರ ನಮ್ಮ ಜನನ್ನ ಕಳ್ಕೊಂತ ಇರೋದು? We ultimately we need peace. ಈಗ Rafale twenty six Rafale fighter aircraft latest generation, fifth generation, six generation aircraft ನ ತಗೊಂತೀವಿ. ಅವನ್ನೆಲ್ಲ ತಗೊಂಡು ಏನ್ ಮಾಡ್ತಾ ಇದೀವಿ? It has to put to use ಅಲ್ಲ. ಒಂದು ಸಲ ಇದಕ್ಕೆ ಕಡಿವಾಣ ಹಾಕಿ. ಈಗ ನೋಡಿ, ಇಸ್ರೇಲ್ ನೀವು ಎಕ್ಸಾಂಪಲ್ ಹೇಳಿದ್ರಿ. ಇಸ್ರೇಲ್ ಏನ್ ಮಾಡಿದ್ರು? ಅವ್ರ ಮೇಲೆ ಅಟ್ಯಾಕ್ ಮಾಡಿದಂತವ್ರಿಗೆ ಇನ್ನೊಂದು ಸುಮಾರು ಒಂದು ಹದಿನೈದು ಇಪ್ಪತ್ತು ವರ್ಷ ತಲೆ ಎತ್ತಲ್ದಂಗ್ ಮಾಡಿದ್ರಲ್ಲ. That action is required. ಅದ್ ಯಾವ್ದೇ ಗೌರ್ಮೆಂಟ್ ಆಗಿರ್ಬೋದು. ನಾನ್ ನಾನು ಬಿಜೆಪಿ ಬಗ್ಗೆ ಮಾತಾಡಲ್ಲ, ಕಾಂಗ್ರೆಸ್ ಬಗ್ಗೆ, ಟಿ ಎಂ ಸಿ ಬಗ್ಗೆ, ಯಾವ ಪಕ್ಷದ ಬಗ್ಗೆ ಮಾತಾಡಲ್ಲ. But yes, the entire nation has to come together and support the defence forces, and the defence forces have to strike this time and to strike very hard. ಅವ್ರಿಗೆ ಇನ್ನೊಂದು ಹತ್ತು ಹದಿನೈದು ವರ್ಷ ತಲೆ ಎತ್ತಕ್ ಆಗ್ಬಾರ್ದು. ಅಲ್ಲಿ ಟೆರರಿಸಮ್ ಬದುಕಬೇಕು, ಫ್ಲರಿಶ್ ಆಗಬೇಕು ಅಂದ್ರೆ ಅಲ್ಲಿ ಲೋಕಲ್ ಸಪೋರ್ಟ್, ಅವ್ರು ಸಪೋರ್ಟ್ ಮಾಡ್ತಾ ಇರೋದ್ರಿಂದ ಆ ಟೆರರಿಸಮ್ ಅಲ್ಲಿ ಹುಟ್ಕೊಂತಾ ಇದೆ, ಅಲ್ಲಿ ಬೆಳೀತಾ ಇದೆ. ಇಲ್ಲಿ ಅವರು ಸ್ಲೀಪರ್ ಸೆಲ್ಸ್ ಏನಿದೆ ಇಲ್ಲಿ ಸಪೋರ್ಟ್ ಮಾಡೋ ಕಾರಣದಿಂದ ಈ ತರ ಒಂದು ಆಕ್ಟಿವ್ಗಳು ಆಗ್ತಾ ಆಕ್ಟಿವಿಟಿಗಳು ಅವರು ಕ್ಯಾರಿ ಔಟ್ ಮಾಡ್ತಾ ಇದ್ದಾರೆ. ಅದಕ್ಕೆ ಈ ಸಲ ಒಂದು ಒಂದು ನಿರ್ಣಾಯಕ ಹಂತಕ್ಕೆ ಬಂದು ಒಂದ್ ಈ ತರ ಈ ಟೆರರಿಸಮ್ ಅನ್ನ ಜಡದಿಂದ ಕಿತ್ತೊಗೆಯೋ ಒಂದು ಸಮಯ ಬಂದಿದೆ.
Yes sir, yes sir.